ರೆಡಿ ಬಂದಿದ್ದೀನಿ ಏನಿದೆ ಉದ್ದೇಶ ಈಗ ಎರಡ್ ಸಾವಿರದ ಲೋಕಸಭಾ ಚುನಾವಣೆ ಸಾರ್ವತ್ರಿಕ ಚುನಾವಣೆ ಈಗ ನಡೆದು ನಾವು ಮತದಾನಕ್ಕೆ ಹೋಗ್ತಾ ಇದ್ವಿ ನಾನು ಈ ಲೋಕಸಭಾ ವ್ಯಾಪ್ತಿಯ ಎಂಟು ವಿಧಾನಸಭಾ ಕ್ಷೇತ್ರದ ಮತದಾರರಲ್ಲಿ ನಾನು ಆ ಜಾತಿ ಈ ಜಾತಿ ಅಂತ ಕಲಿಯೋದೇ ಇಲ್ಲ ನನಗೆ ಬೇಕಾಗೂ ಇಲ್ಲ ಎಲ್ಲ ಸಮುದಾಯಗಳ ವಿಶೇಷವಾಗಿ ಯುವಕರಿಗೆ ನಾನು ಒಂದು ಮನವಿಯನ್ನು ಮಾಡ್ತೀನಿ ಈ ದೇಶ ಉಳಿಸ್ತಕ್ಕಂಥ ಕೆಲಸ ಮಾಡಿ ಸಮಾಜ ಉಳಿಬೇಕು ಯಾರೋ ತಮ್ಮ ಅಧಿಕಾರಕ್ಕಾಗಿ ತಮ್ಮ ತೆವಲಿಗಾಗಿ ಸಮಾಜ ಉಳಿತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅವರಿಗೆ ಕಿವಿ ಕೊಡಬೇಡ್ರಿ ಎಪ್ಪತ್ತು ವರ್ಷ ಏನು ಮಾಡಿದ್ರು ಏನು ಮಾಡಿದ್ರು ಅಂತ ಇವರು ಬಂದರು ಅಧಿಕಾರಕ್ಕೆ ಎಪ್ಪತ್ತು ವರ್ಷದಿಂದ ಅವ್ರು ಏನೇನು ಕಟ್ಟಿದರು ಅದನ್ನೆಲ್ಲ ಇವರು ಮಾಡ್ತಾ ಇದ್ದಾರೆ ನಾನು ಬೇಕು ಅಂತ ರಾಜಕೀಯ ದುರುದ್ದೇಶದಿಂದ ಈ ಮಾತನ್ನು ಹೇಳ್ತಾ ಇಲ್ಲ ಭಾಳ ನೋವಿನಿಂದ ಹೇಳ್ತಾ ಇದ್ದೀನಿ ನನ್ನ ರಾಜಕೀಯ ದುರುದ್ದೇಶದಿಂದ ಹೇಳ್ತಾ ಇಲ್ಲ ಅವರೇನಾದರೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅವ್ರು ಕೂಡ ಹೋಗ್ತಕ್ಕಂತಹ ಮನಸ್ಥಿತಿ ಇರ್ತಕ್ಕಂಥವ್ರು ನಾವು ಅವ್ರು ಚೆನ್ನಾಗಿ ಮಾಡ್ತಾ ಇಲ್ಲ ನನೀಗ ಪತ್ರಿಕಾಗೋಷ್ಠಿಯನ್ನು ಒಬ್ಬ ಅನ್ವರ್ ಪಾಶ್ ಒಬ್ಬ ಮುಸ್ಲಿಂ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಯುವಜನರು ಆ ರೀತಿ ಪರಿಗಣನೆ ತಗೋಬೇಡ್ರಿ ದೇಶ ಬಹಳ ಕಷ್ಟದಲ್ಲಿದೆ ಈಗ ನಡೀತಾ ಇರ್ತಕ್ಕಂಥ ವ್ಯವಹಾರಗಳು ಈ ದೇಶದಲ್ಲಿ ನಡೀಬಾರ್ದು ಬಹಳ ಕಷ್ಟಪಟ್ಟು ನಮ್ಮ ಪೂರ್ವಜರು ಎಲ್ಲ ಸಮುದಾಯಗಳು ಯಾವ ಯುವಕರಿದ್ದಾರೆ ಅವರು ಪೂರ್ವಜರು ಈ ದೇಶದ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದಾರೆ ಯಾರು ಸ್ವಾತಂತ್ರ್ಯಕ್ಕೆ ವಿರೋಧ ಮಾಡಿದ್ರು ನಮಗೆ ಸ್ವಾತಂತ್ರ್ಯನ ಬೇಡ ಅಂತ ಹೇಳಿದ್ರು ಯಾರು ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಬೇಡ ಅಂತ ಹೇಳಿದ್ರು ಅವರು ಈ ದೇಶವನ್ನ ಆಳ್ತಾ ಇದ್ದಾರೆ ಆಳ್ಲಿ ಆಳಿದ ಮೇಲೆ ಮತ್ತೆ ಇನ್ನೂರು ವರ್ಷಗಳ ಕಾಲ ಏನು ಬ್ರಿಟಿಷರು ಡಿವೈಡ್ ಆ್ಯಂಡ್ ರೂಲ್ ಮಾಡಿದ್ರು ಬ್ರಿಟಿಷರು ಒಂದು ಇನ್ನೂರು ವರ್ಷಗಳ ಕಾಲ ಈ ದೇಶವನ್ನು ಹೆಂಗೆ ಆಳಿದ್ದು ಗೊತ್ತಾ ಏನಿಲ್ಲ ಹಿಂದೂಗಳು ಮುಸ್ಲಿಮ್ಗಳು ಒಂದಾದ ತಕ್ಷಣ ಅಲ್ಲಿ ಏನಾದರೂ ಒಂದು ಇಕ್ಬಿಡೋದು ಹಿಂದೂ ಮುಸ್ಲಿಮ್ ಅಂತ ಹಿಂದೂ ಮುಸ್ಲಿಮ್ ಅಂತಕ್ಕಂಥ ಘರ್ಷಣೆ ಆ ಪದ ಬಂದಿದೆ ನೋಡಿ ಅದು ಬಂದಿದ್ದೇ ಇಂಗ್ಲೀಷರ್ ಕಾಲದಲ್ಲಿ ಅದಕ್ಕೆ ಮೊದಲು ಆ ಪದನೇ ಇರಲಿಲ್ಲ ಅದಕ್ಕೋಸ್ಕರ ನಾನು ಈ ಯುವಕರಲ್ಲಿ ವಿನಂತಿ ಮಾಡ್ತೀನಿ ಇವೆಲ್ಲ ವ್ಯವಸ್ಥೆಗಳು ನಮ್ಮ ದೇಶಕ್ಕೆ ಮಾರಕ ಒಂದು ಅದ್ಭುತವಾದಂತಹ ದೇಶ ಇಡೀ ಪ್ರಪಂಚದಲ್ಲಿ ಈ ದೇಶವನ್ನು ಕಾಪಾಡ್ತಕ್ಕಂತಹ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ ಯಾರಿಗೋ ಓಟ್ಗಳಿಗೋಸ್ಕರ ಆಯಿತು ನೀವು ಮಾಡಿದ್ರಿ ಈಗ ಏನು ಮಾಡಿದ್ರು ಅಂತ ಎಪ್ಪತ್ತು ವರ್ಷದಿಂದ ಅವ್ರ ಏನೂ ಮಾಡಿಲ್ಲ ಅಂತ ನೀವು ಅಧಿಕಾರಕ್ಕೆ ಬಂದ್ರಲ್ಲ ನೀವೆಲ್ಲಾದರೂ ಒಂದು ಇಟ್ಟಿಗೆ ಇಟ್ಟಿರೋದು ಹೇಳ್ರಿ ಒಂದು ಕಾರ್ಖಾನೆ ಕಟ್ಟಿರೋದು ಹೇಳ್ರಿ ಏನೇನು ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಿತ್ತು ನೇರವರು ಕಟ್ಟಿದ್ದಿದ್ದು ಇಂದಿರಾ ಗಾಂಧಿ ಅವರು ಕಟ್ಟಿದ್ದಿದ್ದು ನರಸಿಂಹರಾವ್ ಕಟ್ಟಿದ್ದಿದ್ದು ವಾಜಪೇಯಿ ಅವರು ಕೂಡ ಇವರೆಲ್ಲ ಕಟ್ಟಿದ್ದ ಸಂಸ್ಥೆಗಳನ್ನ ನೀವು ಮಾರ್ತಾ ಇದ್ದೀರಲ್ಲ ಇದ್ರೇನು ಇದರ ಉದ್ದೇಶ ಇದರಿಂದ ಏನೊಂದು ಇನ್ನೊಂದು ಕುತಂತ್ರ ಇದೆ ಎಲ್ಲ ಖಾಸಗೀಕರಣ ಮಾಡ್ತಾ ಇದ್ದಾರೆ ಖಾಸಗೀಕರಣ ಮಾಡ್ತಕ್ಕಂತಹ ಮೂಲ ಉದ್ದೇಶ ಮೀಸಲಾತಿಯನ್ನು ತೆಗೆದುಹಾಕೋದು ನನಗೆ ಅವ್ರ ಮೇಲೆ ಕರುಣೆ ಬರ್ತದೆ ಕೆಲವರು ರಾಜಕೀಯ ಉದ್ದೇಶಕ್ಕಾಗಿ ಅಂಬೇಡ್ಕರ್ ಅನುಯಾಯಿಗಳು ಅಂತ ಹೇಳ್ಕೊಳ್ತಕ್ಕಂಥವ್ರು ಇವತ್ತು ಮತ್ತೆ ಅದೇ ಪಕ್ಷಗಳಿಗೆ ತಮ್ಮ ಬೆಂಬಲ ಸೂಚಿಸ್ತಾ ಇದ್ದಾರಲ್ಲ ಸಮುದಾಯಗಳಿಗೆ ಯಾವ ರೀತಿ ಅವ್ರ ಮಕ್ಕ ತೋರಿಸ್ತಾರೆ ಅಂತ ನಮಗೆ ನಾಚಿಕೆ ಆಗ್ತದೆ ನನಗೆ ಅವರ ಮೇಲೆ ಕರುಣೆ ಬರ್ತದೆ ನಿಮ್ಮ ಎಸ್ ಸಿ ಎಸ್ ಟಿಗಳ ಎಲ್ಲ ಸ್ಕಾಲರ್ಶಿಪ್ಗಳನ್ನು ತೆರೆದಾಕ್ಬಿಟ್ರು ಮೀಸಲಾತಿ ಡೈರೆಕ್ಟ್ ತೆಗೆದುಹಾಕಿದ್ರೆ ಅವ್ರು ಓಟ್ ಹಾಕಲ್ಲ ಅಂತ ಹೇಳ್ಬಿಟ್ಟು ಪರ್ಯಾಯ ವ್ಯವಸ್ಥೆ ಏನು ಎಲ್ಲ ಸಂಸ್ಥೆಗಳನ್ನು ಖಾಸಗೀಕರಣ ಮಾಡಿಬಿಡ್ರಿ ಮೀಸಲಾತಿ ಇರೋದೇ ಇಲ್ಲ ಮೀಸಲಾತಿ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಇದನ್ನೆಲ್ಲ ಎಲ್ಲ ಸಮುದಾಯಗಳು ಅರ್ಥ ಮಾಡ್ಕೋಬೇಕು ಅದರ ಜೊತೆಗೆ ಈ ದೇಶದಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಾಗ ಈ ದೇಶದ ಭೂಮಿಯ ಒಡೆತನ ಕಂಪ್ಲೀಟ್ ಸಂಪೂರ್ಣವಾದಂಥ ಭೂಮಿ ಒಡೆತನ ಕೇವಲ ಮೂರು ಪರ್ಸೆಂಟ್ ಜನರ ಕೈಯಲ್ಲಿತ್ತು ಅದಾದ ಮೇಲೆ ಇದೇ ಕಾಂಗ್ರೆಸ್ ಸರ್ಕಾರ ಎಲ್ಲ ಜೋಡಿದಾರರು ಲ್ಯಾಂಡ್ ಲಾಡ್ಸ್ ಇದ್ದಿದ್ದು ಕರೆಕ್ಟಾ ಸಾಹೇಬ್ರೆ ಅವ್ರು ಕೇಳ್ತಾರೆ ಕೇವಲ ಮೂರು ಪರ್ಸೆಂಟ್ ಜನರ ಕೈಯಲ್ಲಿದ್ದು ಈಗ ಭೂಮಿ ಭೂಮಿ ಅಂದರೆ ಅಧಿಕಾರ ಭೂಮಿ ಒಡೆತನದ ಅಧಿಕಾರ ಕೇಂದ್ರೀಕರಣವಾಗಿತ್ತು ಅದನ್ನು ವಿಕೇಂದ್ರೀಕರಣ ಎಲ್ರಿಗೂ ಭೂಮಿಗೆ ಸಿಗಬೇಕು ಅಂತಕ್ಕಂಥ ಕಾನೂನು ತಂದವರು ಕಾಂಗ್ರೆಸ್ ಅದಾದ ಮೇಲೆ ರಾಜೀವ್ ಗಾಂಧಿ ಅವರು ಈ ದೇಶದಲ್ಲಿ ಪಂಚಾಯತ್ ರಾಜ್ಯ ವ್ಯವಸ್ಥೆಯ ಮುಖಾಂತರ ಪಂಚಾಯತ್ ರಾಜ್ ವ್ಯವಸ್ಥೆ ಮುಖಾಂತರ ಸಾಮಾನ್ಯ ಜನರಿಗೂ ಕೂಡ ಅಧಿಕಾರ ಸಿಗಬೇಕು ಅಂತ ಹೇಳ್ಬಿಟ್ಟು ಅಧಿಕಾರದ ವಿಕೇಂದ್ರೀಕರಣ ಆಗಬೇಕು ಅಧಿಕಾರ ಯಾವತ್ತು ಕೇಂದ್ರೀಕರಣ ಆಗಬಾರ್ದು ಅಂತ ಆ ಒಂದು ವ್ಯವಸ್ಥೆಯನ್ನು ತಂದರು ಇವತ್ತು ರಾಹುಲ್ ಗಾಂಧಿಯವರು ಸಿದ್ದರಾಮಯ್ಯ ಅವರ ಬೆಂಬಲದಿಂದ ಸೋನಿಯಾ ಗಾಂಧಿ ಅವರ ಬೆಂಬಲದಿಂದ ವಿಶೇಷವಾಗಿ ನಮ್ಮ ಎ ಸಿ ಸಿ ಪ್ರಧಾನ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಅವರ ಬೆಂಬಲದಿಂದ ಮತ್ತೆ ಈ ಸಂಪತ್ತಿನ ವಿಕೇಂದ್ರೀಕರಣ ಆಗಬೇಕು ಅಂತ ಗ್ಯಾರಂಟಿಗಳನ್ನು ತರ್ತಾ ಇದ್ದಾರೆ ಇದು ಬಹಳ ಮುಖ್ಯವಾದಂಥ ವಿಚಾರ ಬಹಳಷ್ಟು ಜನ ಇದ್ರ ಬಗ್ಗೆ ಹೇಳಿಲ್ಲ ನಾನು ಇದರ ಬಗ್ಗೆ ಅಧ್ಯಯನ ಮಾಡ್ತಾನೇ ಇದ್ದೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಬಹಳ ಗಂಭೀರವಾದಂಥ ವಿಚಾರ ಬಹಳ ಮುಖ್ಯವಾದಂಥ ವಿಚಾರ ನೂರ ನಲವತ್ತು ಕೋಟಿ ಇರತಕ್ಕಂಥ ದೇಶ ಇದ್ರನ್ನ ಯಾರು ಸಾಕೋದು ಇವ್ರ ಮಾತೃಗಳು ಭಾಷಣ ಹೇಳ್ಬಿಟ್ರೆ ಸಾಕು ಬಿಡ್ತಾರ ಎಲ್ಲೋ ಕೂತ್ಕೊಂಡ್ಬಿಟ್ಟು ಹಿಂದೂ ಮುಸ್ಲಿಮ್ ಅಂತ ಹೇಳ್ಬಿಟ್ರೆ ಸಾಕು ಬಿಡೋಕಾಗ್ತದ ಪ್ರತಿಯೊಬ್ಬನಿಗೂ ಅವನ ಜೀವನ ಅನ್ನೋದು ಮುಖ್ಯ ಧರ್ಮ ಅವನ ಮನೆಯಲ್ಲಿ ಇರ್ತದೆ ಮುಸ್ಲಿಮರು ತಮ್ಮ ಧರ್ಮದ ಮೇಲೆ ನಡಿಬೇಕಾದ್ರೆ ಕುರಾನ್ ಇದೆ ಹಿಂದೂಗಳಿಗೆ ಭಗವದ್ಗೀತೆ ಇದೆ ಕ್ರಿಶ್ಚಿಯನ್ರಿಗೆ ಬೈಬಲ್ ಇದೆ ಆದರೆ ಈ ದೇಶ ನಡೆಸಬೇಕಾದ್ರೆ ಸಂವಿಧಾನ ಬೇಕು ಆ ಸಂವಿಧಾನವನ್ನ ತಿರುಚಾಕ್ತಕ್ಕಂಥ ಸಂವಿಧಾನವನ್ನ ಬದಲಾವಣೆ ಮಾಡತಕ್ಕಂಥ ಯಾವುದೇ ಪಕ್ಷ ಆಗ್ಲಿ ಯಾವುದೇ ವ್ಯಕ್ತಿ ಆಗ್ಲಿ ನಾವು ಅವರು ಕ್ಷಮಿಸಬಾರ್ದು ಕೆಲವರು ಇದನ್ನ ಭ್ರಮೆಯಲ್ಲಿದ್ದಾರೆ ಅದು ಸದಿ ವ್ಯವಸ್ಥೆ ಒಂದು ಪ್ರಜಾಪ್ರಭುತ್ವಕ್ಕೆ ಮಾತಾಡ್ತದೆ ಅನ್ನ ಮುಂದಿನ ದಿವಸಗಳಲ್ಲಿ ಅದರ ಜೊತೆಗೆ ಬಂದಾಗ ಎರಡು ಸಾವಿರದ ನಾಲ್ಕರಲ್ಲಿ ಬಂದಾಗ ಏನು ಅದೇ ಲಕ್ಷ ವರ್ಷಕ್ಕೆ ವರ್ಷ ಎರಡು ಕೋಡಿ ರೈತ ಆದಾಯ ರಿಪೋರ್ಟ್ ಮಾಡಿದ್ವಿ ಹದಿನೈದು ಲಕ್ಷ ಬರಲಿಲ್ಲ ಅದನ್ನು ಗ್ಯಾರಂಟಿ ಅಂಟಿಯಲ್ಲಿ ನಿಮಗೆ ಕಾಂಗ್ರೆಸ್ನವ್ರಿಗೆ ಗ್ಯಾರಂಟಿ ಇಲ್ಲ ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿಗಳು ಹೇಳಿದ್ದು ಆಯಿತು ಅನುಷ್ಠಾನಕ್ಕೆ ತಂದಿದ್ದು ಆಯಿತು ಈಗ ಜನ ಅದನ್ನು ಎಂಜಾಯ್ ಮಾಡ್ತಾ ಇದ್ದಾರೆ ಜನ ಅದನ್ನು ಸ್ವೀಕರಿಸಿದ್ದಾರೆ ನಿಮ್ಮ ಗ್ಯಾರಂಟಿಯಲ್ಲಿ ಹದಿನೈದು ಲಕ್ಷ ನೀವು ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳ್ತಾರೆ ನಿಮ್ಮ ಅಮಿತ್ ಶಾ ಹೇಳ್ತಾರೆ ಅದೊಂದು ಚುನಾವಣಾ ಘೋಷಣೆ ಅಲ್ಲಿ ನೀವು ಜನರ ನ್ಯಾಮಸ್ತಾರೆ ಅಂತ ನೀವು ಒಪ್ಕೊಂಡಿದ್ರಿ ಎರಡು ಲಕ್ಷ ಉದ್ಯೋಗ ಇಲ್ಲಿ ಇಲ್ಲ ಇನ್ನು ಇದ್ದಿದ್ದ ಉದ್ಯೋಗಗಳು ಹೋಯ್ತು ಎರಡು ಲಕ್ಷ ಉದ್ಯೋಗದ ಬಗ್ಗೆ ಒಂದು ಜೋಕ್ ಹೇಳ್ಬೋದು ಅಮೆರಿಕಾದ ಒಬ್ಬ ಡಾಕ್ಟರ್ ಹೇಳಿದಂತೆ ನೋಡ್ರಿ ನಮ್ಮ ದೇಶದಲ್ಲಿ ಒಬ್ಬ ಒಬ್ಬ ಮನುಷ್ಯನ ಒಬ್ಬ ರೋಗಿಯ ಕಿಡ್ನಿ ಬದಲಾವಣೆ ಮಾಡಿದ್ವಿ ಎರಡು ಗಂಟೆಯಲ್ಲಿ